ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನ ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ನಗರಸಭೆಯಲ್ಲಿ ವಾರ್ಡ್ ನಂಬರ್ ಒಂಬತ್ತರಿಂದ ನಗರಸಭೆಯ ಪ್ರಥಮ ಬಾರಿಗೆ ಸದಸ್ಯರಾಗಿ ಸೇವೆಯನ್ನ ಮಾಡುತ್ತಿರುವಂತಹ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಜವಾಹರ್ ಬಾಲ ಮಂಚ್ ಇದರಲ್ಲಿ ಜಿಲ್ಲಾಧ್ಯಕ್ಷರಾಗಿರುವಂತಹ ಮತ್ತು ಸುಮಾರು ಹದಿನೈದು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಕಾಂಗ್ರೆಸ್ನ ಉದಯೋನ್ಮುಖ ಮುಖಂಡರಾಗಿರುವಂತಹ ಶ್ರೀ ಪರಮೇಶ್ ರಾಜ್ ಅರಸ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಾವು ಒಂದು ಕಾಂಗ್ರೆಸ್ ಪಕ್ಷದಲ್ಲಾಗಿರ್ಬೋದು, ಒಂದು ರಾಜಕೀಯದಲ್ಲಾಗಿರ್ಬೋದು, ಮತ್ತೆ ಅದೇ ರೀತಿ ಒಂದು ಈ ನಗರಸಭೆಯಲ್ಲಾಗಿರ್ಬೋದು ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ತಾವು ಮಾಡಿದ್ರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ sir.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಾರ್ಡ್ ನಂಬರ್ ಒಂಬತ್ತು, ಚಿಕ್ಕಮಗಳೂರು ನಗರಸಭೆ ಸದಸ್ಯ ಪರಮೇಶ್ ರಾಜ್ ಅರಸ್ ಅಂತೇಳಿ. ಮೂಲ ಹೇಳಬೇಕು ಅಂದರೆ ನಮ್ಮ ಅಪ್ಪ ಅಮ್ಮ ಮೂಲದಿಂದಲೇ ರಾಜಕೀಯದಲ್ಲಿದ್ದವರು, ಹುಟ್ಟು ಕಾಂಗ್ರೆಸ್ಸಿಗರು ನಾವು.
Yes sir.
ನಮ್ಮ ತಾಯಿ ಒಂದ್ಸಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು, ಗ್ರಾಮ ಕಾಂಗ್ರೆಸ್ ಬೆಂಬಲಿತವಾಗಿಯೇ. ಅಪ್ಪ ಒಂದ್ಸಲಿ ಆಗಿದ್ದರು ಕಾಂಗ್ರೆಸ್ ಬೆಂಬಲಿತವಾಗಿಯೇ. ಒಳ್ಳೊಳ್ಳೆ ಕೆಲಸ ಮಾಡಿದರು ಅವರು ಅದಿಲ್ಲವೇ. ಹಂಗಾಗಿ ನಾನು ಮುಂದೆ ರಾಜಕೀಯದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಗುರಿ ಇಟ್ಕೊಂಡು ರಾಜಕೀಯಕ್ಕೆ ಬಂದಿದ್ದು, ಆರಿಸ್ಕೊಂಡಿದ್ದು. ಸಾಧಾರಣ ಈಗ ನಾನು ನಗರಸಭೆ ಸದಸ್ಯಾಗಿ ಮೂರು ವರ್ಷ ಆಗಿದೆ. ನಾನು ರಾಜಕೀಯದಲ್ಲಿ ತೊಡಗಿಸ್ಕೊಂಡು ಹದಿನೈದು ದಿನ ಹದಿನೈದರಿಂದ ಹದಿನಾರು ವರ್ಷ ಆಯಿತು. ಈಗ Already ಓಡಾಡ್ತಾ ಇದ್ದೀನಿ.
Yes sir.
ಊರಲ್ಲಿ ಎಲ್ಲರ ಜೊತೆಗೂ ಬೆರೀತಾ ಇರ್ತೀನಿ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿ ಕ ಕೆಲಸ ಕಾರ್ಯಗಳನ್ನು ಮುಂದೆ ನಿಂತ್ಕೊಂಡು ಮಾಡ್ತಾಯಿದ್ದೀನಿ.
Yes sir. Sir, ಈ ತಾವು ಒಂದು ರಾಜಕೀಯಕ್ಕೆ ಬರುವಂತಹ ಸಂದರ್ಭದಲ್ಲಿ ತಾವು ಯಾವ ರೀತಿ ಪಾದ ಪಾದಾರ್ಪಣೆಯನ್ನ ಮಾಡಿದ ರಾಜಕೀಯಕ್ಕೆ, ಮತ್ತೆ ತಮಗೆ ಒಂದು ರಾಜಕೀಯ ಆದರ್ಶ ಗುರುಗಳು ಯಾರು?
ರಾಜಕೀಯ ಆದರ್ಶ ಗುರುಗಳು ಅಂತ ಅನ್ನೋದ್ಕಿಂತ ನಮ್ಮ ಕಾಂಗ್ರೆಸ್ ಜಿಲ್ಲಾ ಮುಖಂಡರುಗಳು ಏನೇನಿದ್ದಾರೆ ಎಲ್ಲರೂ ನಮಗೆ ಆದರ್ಶನೇ. ಆಮೇಲೆ ಅದರಲ್ಲೂ ನಮ್ಮ ನ್ಯಾಷನಲ್ ಲೀಡರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಆಮೇಲೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, D C M D K Shivakumar ಸಾಹೇಬ್ರು ಇರ್ಬೋದು, ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ನಮಗೆ ಒಂಥರ ಇನ್ಸ್ಪೈರೇನೆ ರಾಜಕೀಯಕ್ಕೆ ಬರೋಕ್ಕೆ.
ಹ್ಮ್ ಹ್ಮ್
ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಏನು ನಡೆಸಿದ್ದಾರೆ ಕರ್ನಾಟಕ ಗೌರ್ಮೆಂಟನ್ನು ಅನ್ನೋದು ಇಡೀ ಕರ್ನಾಟಕ ಜನತೆಗೆ ಗೊತ್ತು. ಆಮೇಲೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಇವ್ರ ಬಗ್ಗೆ ಎಲ್ಲ ಕರ್ನಾಟಕದಲ್ಲಿ ಗೊತ್ತು ಎಲ್ಲರಿಗೂ. ಇವ್ರದ್ದೆಲ್ಲ ಇನ್ಸ್ಪೈರ್ ನಮಗೆ. ನಾವು ಒಂದು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಜನಗಳ ಸೆಂಟರ್ ಇದ್ದು ಒಂದು ನಮ್ಮ ಕೈಲಾಗಿದ್ದ ಕೆಲಸ ಮಾಡೋಣ ಅಂತೇಳಿ ಈ ಕ್ಷೇತ್ರ ಆರಿಸ್ಕೊಂಡಿದ್ದೀನಿ.
Yes sir. Sir, ಇನ್ನು ತಮ್ಮ ಒಂದು ರಾಜಕೀಯ ಅನುಭವದಲ್ಲಿ ತಾವು ಪ್ರಥಮ ಬಾರಿ ಸದಸ್ಯರಾಗಿ ನಗರಸಭೆಯ ಸದಸ್ಯರಾದ್ರಿ, ಏನ್ ಅನಿಸ್ತಾ ಇದೆ ತಮಗೆ? ಒಂದು ಖುಷಿ ಅನಿಸ್ತಾ ಇದೆ? ಹೇಗೆ ಹೇಗೆ ಒಂದು ಕೆಲಸ ಕಾರ್ಯ ಮಾಡಲಿಕ್ಕೆ ಹೇಗೆ ಉತ್ಸಾಹ ಆಗ್ತಾ ಇದೆ ತಮಗೆ?
ನಗರಸಭೆ ಸದಸ್ಯ ಅನ್ನೋದ್ಕಿಂತ ಈ ಭಾಗದ ಜನರ ಸೇವಕನಾಗಿ ನಾನು ಹೇಳಕ್ಕೆ ಇಷ್ಟಪಡೋದು ಏನು ಅಂದರೆ, ಜನ ಎಲ್ಲ ಆರಿಸಿ ಕಳಿಸಿದ್ದಾರೆ ನನಗೆ.
Yes sir.
ನನಗೆ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಡೋ ತನಕ ಮಾತ್ರ, ನನಗೆ ಕಾಂಗ್ರೆಸ್ಸು ಟಿಕೆಟ್ ಕೊಡೋ ತನಕ ಮಾತ್ರ ನಾನು ಪಕ್ಷದವನು ಅಂತೇಳಿ ನೋಡಿದರು. ಇನ್ನು ಈ ವಾರ್ಡ್ ನಂಬರ್ ಒಂಬತ್ತೇನಿದೆ, ಒಟ್ಟು ನಲ್ಲೂರು ಗೇಟು, ಕಂಬಿಕನಹಳ್ಳಿ, ಪಾರ್ವತಿಪುರ, ಗವನಹಳ್ಳಿ, ಶ್ರೀನಿವಾಸ ನಗರ ಎಲ್ಲ ಭಾಗದ ಜನರು ಸಮೇತ ನನ್ನನ್ನು ಅವ್ರ ಮನೆ ಮಗನ್ಕಿಂತಲೂ ಹೆಚ್ಚಾಗಿ ಆಶೀರ್ವಾದ ಮಾಡಿ ನನಗೆ ಪಕ್ಷ ಭೇದ ಮಾಡ್ತಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸನೂ ಮಾಡಿ ಹುಡುಗರು ಓಟು ಕೊಡೋದು ಮುಖಾಂತರ ಚೆನ್ನಾಗಿ ಆರಿಸಿ ಕಳಿಸಿದ್ದಾರೆ. ನಾನು ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ನನಗೆ ಇದೊಂದು ಸ್ಥಾನಮಾನ ಕೊಡೋಕ್ಕೆ ಕಾರಣನೇ ನಮ್ಮ ಭಾಗದ ಜನತೆ. ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ, ಅವ್ರ ಸೇವೆಗೆ ನಾನು ಸದಾ ಸಿದ್ಧನಾಗಿರ್ತೀನಿ.
Yes sir. Sir, ಇನ್ನು ಚಿಕ್ಕಮಗಳೂರು ನಗರಸಭೆ ಆ ಒಂದು ವಾರ್ಡ್ ನಂಬರ್ ಒಂಬತ್ತರಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಈಗ ತಾವು ಒಂದು ಸದಸ್ಯರಾದ ನಂತರ ಮಾಡಿದಿರಿ ಸರ್?
ಸದಸ್ಯರಾದ ನಂತರ ನಿಮಗೆ ಗೊತ್ತಿದ್ದಂಗೆ ಚಿಕ್ಕಮಗಳೂರು ಆಲ್ರೆಡಿ ಮುನ್ಸಿಪಲ್ ಎಲ್ಲ ಬಿ ಜೆ ಪಿದೇ ಇತ್ತು. ಫಸ್ಟು ಮಾಜಿ ಸಜ ಶಾಸಕರಾದಂಥ ಸಿ ಟಿ ರವಿ ಅವರು ಇದ್ದರು ಇಲ್ಲಿ. ಆದಷ್ಟು ಕಾಂಗ್ರೆಸ್ ವಾರ್ಡ್ಗಳಿಗೆ ಕೆಲಸ ಕಡಿಮೆ ಹಾಕೋರು. ಅದರಲ್ಲೂ ನಾವು ಕೇಳಿ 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 ಪದೇ ಪದೇ ಡೈಲಿ ಹೋಗಿ ಕೇಳಿ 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 ಆದಷ್ಟು ನನ್ನ ಕೈಲಾದಷ್ಟು ಅಭಿವೃದ್ಧಿ ಕೆಲಸನ ಮಾಡೋಕ್ಕೆ ಪ್ರಯತ್ನ ಮಾಡಿ ಇಲ್ಲಿವರೆಗೆ ಸಾಧಾರಣ ನನಗೆ ಗೊತ್ತಿದ್ದಂಗೆ, ಪರ್ಫೆಕ್ಟ್ ಲೆಕ್ಕ ಏನು ಗೊತ್ತಿಲ್ಲ, ನನಗೆ ಗೊತ್ತಿದ್ದಂಗೆ ಒಂದು ನೂರ ಎಂಬತ್ತರಿಂದ ನೂರ ತೊಂಬತ್ತು ಲಕ್ಷದ ಕೆಲಸ ಇಲ್ಲಿವರೆಗೆ ಮಾಡಿಸಿದ್ದೀನಿ. ಇನ್ನೂ ಮಾಡೋ ಅಂಥದ್ದೊಂದು ಮೂವತ್ತು ಲಕ್ಷದ್ದು ಆಲ್ರೆಡಿ ಅನುದಾನ ಇರೋ ಕೆಲಸನೇ ಒಂದು ಮೂವತ್ತು ಲಕ್ಷದ ಪೆಂಡಿಂಗ್ ಇದೆ, ಅದು ಆಗುತ್ತೆ ಮುಂದಿನ ದಿನಗಳಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ವಾರ್ಡಿಗೆ ಏನೇನು ಬೇಕು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋಕ್ಕೆ ನಾನು ಸದಾ ಸಿದ್ಧನಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ನಮ್ಮ ಶಾಸಕರು ಎಚ್ ಡಿ ತಮ್ಮಯ್ಯನವರು ಒಂದು ಹತ್ತು ಕೋಟಿ ರೂಪಾಯಿ ಸ್ಪೆಷಲ್ ಗ್ರ್ಯಾಂಟ್ ತಂದಿದ್ದಾರೆ ನಮ್ಮ ನಗರಕ್ಕಾಗಿ. ಅದರಲ್ಲಿ ನನ್ನ ವಾರ್ಡಿಗೆ ಒಂದು ಮೂವತ್ತೈದು ಲಕ್ಷ ರೂಪಾಯಿ ಕೆಲಸ ಇಟ್ಕೊಟ್ಟಿದ್ದಾರೆ. ಅವರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಮುಂದಕ್ಕಿನ್ನೂ ಅಭಿವೃದ್ಧಿಗೆ ಬೇಕಾದಷ್ಟು ಕೆಲಸ ಇನ್ನೂ ಏನೇನು ಮಾಡಬೇಕು. ನಾನು ವಾರ್ಡು ಏನು ಅನ್ನೋದಕ್ಕಿಂತ ನಾನು ಹುಟ್ಟು ಬೆಳೆದಿದ್ದ ಏರಿಯಾ ಆಗಿದ್ದರಿಂದ ನನ್ನ ವಾರ್ಡು ಮೂಲ ಹೆಂಗಿದೆ, ಏನೇನು ಮಾಡಬೇಕು ಎಲ್ಲ ನನಗೆ ಗೊತ್ತಿದೆ. ಅದನ್ನು ಮಾಡೋಕ್ಕಾದಷ್ಟು ಶತಯಗತೆಯ ಪ್ರಯತ್ನ ಮಾಡಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಅಂತೂ ಮಾಡೋದ್ರಲ್ಲಿ ಯಶಸ್ವಿ ಕಾಣಿಸ್ತೀನಿ ವಾರ್ಡನ್ನ.
Yes sir. Sir, ಇನ್ನು ವಾರ್ಡ್ ನಂಬರ್ ಒಂಬತ್ತರಲ್ಲಿ ಈ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ಒಂದು ಕುಡಿಯ ನೀರಿನ ಸೌಲಭ್ಯಗಳನ್ನ ಈಗ ತಾವು ಸದಸ್ಯರಾಗೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು, ತಾವು ಬಂದ ನಂತರದಲ್ಲಿ ಯಾವ ರೀತಿ ಒಂದು ಕೆಲಸ ಕಾರ್ಯಗಳಾಗಿದೆ ಸರ್?
ಕುಡಿಯೋ ನೀರಿಂದು ಸೌಲಭ್ಯ ಅಂತೇಳಿದರೆ ನಿಮಗೆ ಗೊತ್ತಿದೆ, ಇಲ್ಲಿ ನಮ್ಮ ವಾರ್ಡಲ್ಲಿ ಎನ್ ಎಚ್ ಹಾದು ಹೋಗಿದೆ, national highway one seventy three ಹಾದೋಗಿದೆ.
Yes sir,
ಸಾಧಾರಣ ಕೋವಿಡ್ ನೈನ್ಟೀನ್ ಬಂದಾಗ, ಕೋವಿಡ್ ನೈನ್ಟೀನ್ ಟ್ವೆಂಟಿಲಿ ಎಲ್ಲ ಎನ್ ಎಚ್ ಅವರು ರೋಡನ್ನೆಲ್ಲ ಹಾಳು ಮಾಡಿ ಇಟ್ಟು ಕುಡಿಯೋ ನೀರಿಂದು ಸಮಸ್ಯೆ ಸುಮಾರಾಯಿತು. ನನ್ನ ಸ್ವಂತ ಮನೆಗೆ, ನನ್ನ ಮನೆಗೆ ಕುಡಿಯೋ ನೀರಿಂದ ಅಭಾವ ಆಯಿತು. ಆ ಸಮಯದಲ್ಲೇ ನಮ್ಮ ಪಕ್ಷದ ನಾಯಕರು ಮುಖಂಡರನ್ನ ನಾನು ಇಟ್ಕೊಂಡು ನಗರಸಭೆಯಿಂದ ಒಂದು ಟ್ಯಾಕ್ಟ್ರು ತರಿಸ್ಕೊಳೋ ವ್ಯವಸ್ಥೆ ಮಾಡಿ, ನಗರಸಭೆಯಿಂದ ಟ್ಯಾಕ್ಟ್ರು ಟ್ಯಾಂಕರ್ ಕಳಿಸೋರು. ನನ್ನ ಸ್ನೇಹಿತ ಇಲ್ಲಿದ್ದಾರೆ ಅಜಯ್ ಅಂತೇಳಿ, ಅವ್ರ ಮನೆದನ್ನ ನೀರನ್ನ ಸಮೇತ ನಾನು ಇಡೀ ವಾರ್ಡಿಗೆಲ್ಲ ಹೊಡೆದಿದ್ದೀನಿ. ಆಗಲೇ ನನಗೆ ಆಗಿನ್ನೂ ರಾಜಕೀಯಕ್ಕೆ ಬರ್ತೀನಿ, ನನಗೆ ಹಿಂಗೆ ಕಾಂಗ್ರೆಸ್ ಟಿಕೆಟ್ ಸಿಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ನಾನು ರಾಜಕೀಯಕ್ಕಾಗಿ ಮಾಡಲಿಲ್ಲ ಆಗ. ಆಗ ಸ್ವಪ್ರೇರಣೆಯಾಗಿ ನನ್ನಂಗೆ ಕಷ್ಟ ಎಲ್ಲರಿಗೂ, ಸಾರ್ವಜನಿಕರಿಗೆ ಕಷ್ಟ ಇರುತ್ತೆ, ನಮಗೆ ಕಷ್ಟ ಆಗ್ತಾ ಇದೆಯಲ್ಲ, ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ನಮ್ಮ ಮುಖಂಡರಿಗೆ ಹೇಳಿ ಟ್ಯಾಕ್ಟ್ರ್ ತರಿಸಿ ನೀರ್ಸ್ಕೊಡೋ ವ್ಯವಸ್ಥೆ ಎಲ್ಲ ಅವಾಗಲೇ ಮಾಡಿಸಿದ್ದು. ಅದನ್ನು ಜನ ಅವನ್ನೆಲ್ಲ ನೆಂದಿ ನನ್ನನ್ನು ಕೈ ಬಿಡಲಿಲ್ಲ. ನಾನು ಆರ್ಸ್ ಬಂದೆ. ಇನ್ನೂ ಅಭಿವೃದ್ಧಿ ಕೆಲಸ ಮಾಡ್ತೀನಿ ಚೆನ್ನಾಗಿ.
yes sir,
ಆಮೇಲೆ ನೀರಿನ ವಿಚಾರಕ್ಕೆ ಇನ್ನೂ ಬಂದರೆ, ನಮ್ಮ ಭಾಗದಲ್ಲಿ ನೀರಿನ ಅಭಾವ ಜಾಸ್ತಿ ಇತ್ತು. ಅಮೃತ್ ಯೋಜನೆ ಟೂ ಪಾಯಿಂಟ್ ಜೀರೋ ಏನಿದೆ ಆ ಕೆಲಸ ಸಖತ್ ಫೇಲ್ಯೂರ್ ಆಗಿದೆ. ನ್ಯಾಷನಲ್ ಹೈವೇ ಅವರು ಅದನ್ನು ಎಲ್ಲ ಡೆಮಾಲಿಷ್ ಮಾಡೋಂಥ ಕೆಲಸ ಮಾಡಿ ಸಖತ್ ಅನನುಕೂಲ ಆಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಎಚ್ ಡಿ ತಮ್ಮಯ್ಯಣ್ಣನವರು ನನಗೊಂದು ಬೋರನ್ನು ಕೊಡಿಸ್ಕೊಟ್ರು. ಕೇರ್ ಸಿಟಿ ಫಂಡ್ ಅಂತೇಳಿ ಒಂದು ಫಂಡ್ ಬರುತ್ತೆ ಗೌರ್ಮೆಂಟಿಂದ. ಅದನ್ನು ನಮ್ಮ ಶಾಸಕರು ನನ್ನ ಭಾಗಕ್ಕೆ ಗುರುತಿಸಿ ನನ್ನ ನೀರಿನ ಸಮಸ್ಯೆ ಹೇಳ್ಕೊಳೋದ್ರಿಂದ ಆ ಬೋರನ್ನು ಕೊಡಿಸ್ಕೊಟ್ಟು ಅದಕ್ಕೆ ಬೇಕಾಗಿದ್ದು ಪೈಪ್ಲೈನ್ ಎಲ್ಲ ನಗರಸಭೆ ಅಧ್ಯಕ್ಷರಿಗೆ ಆಯುಕ್ತರಿಗೆ ಹೇಳಿ ಪೈಪ್ಲೈನ್ ಎಲ್ಲ ಮಾಡಿಸೋಂಥ ಕೆಲಸ ಮಾಡಿ ಇವತ್ತು ನಮ್ಮ ಭಾಗದಲ್ಲಿ ಕುಡಿಯೋ ನೀರಿಂದು ಯಾವುದೇ ರೀತಿ ಸಮಸ್ಯೆ ಇಲ್ದಿರೋದು ಕಾರಣ ನಮ್ಮ ಎಚ್ ಡಿ ತಮ್ಮಯ್ಯನವರು ಶಾಸಕರು, ಚಿಕ್ಕಮಗಳೂರು ಶಾಸಕರು, ಅವರಿಂದಲೇ ಅನ್ಕೊಬೋದು. ಅದಕ್ಕಾಗಿ ನಮ್ಮ ಭಾಗದ ಜನ ಜೊತೆಗೆ ನಾನು ಜನದ ಪರವಾಗಿ ನಾನು ಸದಾ ಅವರಿಗೆ ಋಣಿಯಾಗಿರ್ತೀನಿ.
ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರಿ. Yes sir. Sir, ಇನ್ನು ರೋಡ್ಗಳ ಒಂದು ವಿಷಯಕ್ಕೆ ಬಂದಾಗ ಈ ತಾವು ಬರುವಂತಹ ಸಂದರ್ಭದಲ್ಲಿ ರೋಡ್ಗಳು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಒಂದು ಸುಧಾರಣೆಯಾಗಿದೆ ಸರ್?
ನೀವು ಹಿಂಗೆ ಹೋದರೆ ಒಂದು ರೌಂಡ್ ಹೊಡ್ಕೊಂಬಂದ್ರೆ ನನ್ನ ವಾರ್ಡಲ್ಲಿ ನಿಮಗೆ ಗೊತ್ತಾಗುತ್ತೆ ರೋಡ್ ಎಷ್ಟು ಸುಧಾರಣೆ ಆಗಿದ್ದಾವೆ ಇಲ್ಲ ಅಂತೇಳಿ. ನನ್ನ ವಾರ್ಡಲ್ಲಿ ರೋಡು ಸಾಧಾರಣ ನಾನು ಕೌನ್ಸಿಲರ್ ಆಗಿದ್ದು ಮಾರನೇ ದಿನನೇ ರೋಡ್ ಮಾಡಿಸ್ದೆ ಅಂತೇಳಿ ತಿಳ್ಕೊಳ್ಳಿ. ಆ ಟೈಪು ನಾನು ಗೆದ್ದು ಪ್ರಥಮ ವರ್ಷದಲ್ಲೇ ಸುಮಾರು ರೋಡ್ಗಳು ಮಾಡಿಸ್ದೆ, ರೋಡ್ಗಳಾಯಿತು. ಆಮೇಲೆ ಅದ್ರ ನೆಕ್ಸ್ಟು ಎರಡನೇ ವರ್ಷಕ್ಕೆ ಫುಲ್ ಡ್ರೈನ್ಗಳು ಇಳಿಸ್ದೆ. ಮೇಯ್ನು ಶುಚಿತ್ವಕ್ಕೆ ಬೆಲೆ ಕೊಡಬೇಕು. ಮಲೆನಾಡು ಭಾಗ ಸೊಳ್ಳೆ, ಇನ್ನೊಂದು ಮಳೆ ಜಾಸ್ತಿ ಇರೋದ್ರಿಂದ ಜನಕ್ಕೆ ಆರೋಗ್ಯದ ಸಮಸ್ಯೆ ಎಲ್ಲ ಬರುತ್ತೆ. ಹಂಗಾಗಿ ಶುಚಿತ್ವಕ್ಕೆ ಬೆಲೆ ಕೊಡೋದಕ್ಕಾಗಿ ನಂದು ಎರಡನೇ ವರ್ಷ ಟರ್ಮನ್ನು ಫುಲ್ಲು ನನಗೇನು ಡ್ರೈನ್ಗಳು ಬೇಕಾಗಿತ್ತು ಡ್ರೈನ್ಗಳು ಹಾಕ್ಸ್ಕೊಂಡು ಕೆಲಸ ಮಾಡೋ ಅಂಥ ವ್ಯವಸ್ಥೆ ಮಾಡಿದ್ದೀನಿ. ನಗರೋತ್ಥಾನ ಆಗಿರ್ಬೋದು, ಎಸ್ ಎಫ್ ಸಿಲ್ ಆಗಿರ್ಬೋದು, ನಗರಸಭೆ ಫಂಡಲ್ಲಿರ್ಬೋದು, ಎಲ್ಲದು ಡ್ರೈನ್ ಹಾಕ್ಸಿ ಕೆಲಸ ಮಾಡಿಸಿದ್ದೀನಿ. ಇನ್ನೂ ಕೆಲವು ಕೆಲಸಗಳು ಪೆಂಡಿಂಗ್ ಇದ್ದಾವೆ, ಇನ್ನು ಮುಂದಕ್ಕೆ ಆಗ್ತವೆ, ಮಳೆಗಾಲದೊಳಗೆ ಮುಗಿಸ್ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತೀನಿ.
ಎಸ್
ಆಮೇಲೆ ನಮ್ಮೂರಲ್ಲಿ ಊರಿಂದ ಹೆಬ್ಬಾಗ್ಲಲ್ಲಿ ಒಂದು ಕೆರೆ ಇದೆ.
ಎಸ್ ಸರ್,
ಗವಿಕಟ್ಟೆ ಕೆರೆ ಅಂತೇಳಿ. ಅದರ ಅಭಿವೃದ್ಧಿಗೆ ಸಾಧಾರಣ ಸರ್ಕಾರ ದುಡ್ಡಿತ್ತಿ ದುಡ್ಡಿಟ್ಟಿತ್ತು, ಯಾರೂ ಇದು ಮಾಡಿರ್ಸಿರ್ಲಿಲ್ಲ, ಡಿ ಪಿ ಆರ್ ಇನ್ನೊಂದು ಏನು ಮಾಡಿಸಿರ್ಲಿಲ್ಲ. ಅದನ್ನು ಡಿ ಪಿ ಆರ್ ಮಾಡಿಸೋ ಮುಖಾಂತರ ಮಾಡಿ ಡಿ ಪಿ ಆರ್ ಮಾಡಿ ಈಗ ಕೆಲಸ ಚಾಲನೆ ಆಗಿದೆ ಆಲ್ರೆಡಿ. ಅದು ಅದು ಅರ್ಧ ಕೆಲಸ ಮುಗೀತಾ ಇದೆ. ಆ ಕೆರೆನ ಕ್ಲೀನ್ ಮಾಡೋದು ನನ್ನ ಆದ್ಯ ಕರ್ತವ್ಯ. ನಾನು ಈ ಐದು ವರ್ಷ ಮುಗಿಯೋದ್ರೊಳಗೆ ನನ್ನ ಭಾಗದಲ್ಲಿ ಒಂದೊಳ್ಳೆ ಕೆರೆ ಎತ್ತಿ ತಲೆ ಎತ್ತಿ ಒಳ್ಳೆ ಕೆರೆನ ನಮ್ಮ ಜನಕ್ಕೆ ಕೊಡ್ತೀನಿ ನಾನು.
ಮಾಡಿಕೊಡ್ತೇವೆ. ಎಸ್ ಸರ್. ಸರ್, ಇನ್ನು ಈ ಒಂದು ಹಳ್ಳಿ ಒಂದು ಜಿಲ್ಲೆ ಅಭಿವೃದ್ಧಿ ಆಗಬೇಕಾದ್ರೆ ಶಿಕ್ಷಣ ಒಂದು ಬಹಳ ಮುಖ್ಯ ಆಗ್ತದೆ. ತಮ್ಮ ಒಂದು ವಾರ್ಡಿನಲ್ಲಿ ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆಯನ್ನು ಕೊಟ್ಟು ಶಾಲೆಗಳಿಗೆ ಒಂದು ಅನುದಾನವನ್ನು ಕೊಟ್ಟಿದ್ದೀರಿ ಸರ್?
ಶಾಲೆ ಅನುದಾನ ಅಂದಿದ್ದೆ ನಿಮಗೆ ನಿಮಗೆ ಗೊತ್ತಿರ್ಬೋದು. ಈಗ ಮೊನ್ನೆ ಲಾಸ್ಟ್ ನಗರಸಭೆ ಮೀಟಿಂಗ್ ಆಯವ್ಯಯ ಸಭೆಯಲ್ಲೇ ನನಗೆ ಒಂದು ಕೇಳ್ಕೊಂಡಿದ್ದೆ, ನಮ್ಮ ಶಾಲೆಗೆ ಸ್ವಚ್ಛತೆಗಾಗಿ ಇದು ಟಾಯ್ಲೆಟ್ ಬಾತ್ರೂಮ್ ಇರಲಿಲ್ಲ ಅಂತೇಳಿ ಕೇಳ್ಕೊಂಡಿದ್ದೆ. ಅದನ್ನು ಕೊಟ್ಟಿದ್ದೆ.
ಶೌಚಾಲಯದ ವ್ಯವಸ್ಥೆ. ಹಾಂ,
ಶೌಚಾಲಯ ವ್ಯವಸ್ಥೆ ಇರಲಿಲ್ಲ, ಬಡ ಮಕ್ಳುಗಳು ಓದೋದ್ರಿಂದ ಅವರಿಗೆಲ್ಲ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿತ್ತು. ಅದಕ್ಕಾಗಿ ಒಂದು ಶೌಚಾಲಯ ವ್ಯವಸ್ಥೆನೂ ಮಾಡಿಸಿದ್ದೀವಿ. ಸದ್ಯದಲ್ಲೇ ಅದು ಈ ವರ್ಷದಲ್ಲಿ ಮುಗಿಸ್ತೀನಿ, ಕಾರ್ಯರೂಪಕ್ಕೆ ತರ್ತೀನಿ. ವಿದ್ಯಾರ್ಥಿಗಳಿಗೆ ಮಾಸ್ಟ್ರುಗಳಿಗೆ ಅನುಕೂಲ ಮಾಡಿಕೊಡ್ತೀನಿ. ಊರಿನ ಶಾಲೆಗೂ ಏಳಿಗೆ ಆಗಂಗೆ, ನಮ್ಮೂರು ಶಾಲೆ ಅಭಿವೃದ್ಧಿ ಆದರೆ ಊರ ಅಭಿವೃದ್ಧಿ ಆದಂಗೆ. ಏನು ನಾವು ದೇವಸ್ಥಾನ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ತೀವಿ, ದಿನ ಬೆಳಗ್ಗೆ ದೇವ್ರ ಪೂಜೆ ಮಾಡ್ತೀವಿ. ಅದೇ ರೀತಿ ಊರಲ್ಲಿ ಒಂದು ಶಾಲೆನ ಇಂಪ್ರೂವ್ಮೆಂಟ್ ಮಾಡಿದರೆ ದೇವಸ್ಥಾನನೇ ಇದ್ದಂಗೆ, ಅದನ್ನು ಶಾಲೆ ಮುಖ್ಯವಾಗಿ ದೇವಸ್ಥಾನ ಇದ್ದಂಗೆನೆ ನಮ್ಮೂರು ಶಾಲೆ ಮೇಲೂ ಗಮನ ತೋರಿಸ್ತಾ ಇದ್ದೀವಿ. ಆದರೆ ಜನಗಳು ಬಂದು ಸೇರ್ಸೋ ಕೆಲಸ ಮಾಡಿಸ್ಬೇಕು. ಗೌರ್ಮೆಂಟು ಎಲ್ಲ ಫೆಸಿಲಿಟೀಸು ಕೊಡ್ತಾ ಇದೆ. ದಿನ ಬೆಳಗ್ಗೆ ಮಕ್ಕಳಿಗೆ ಹಾಲು ಕೊಡುತ್ತೆ, ಮಧ್ಯಾಹ್ನ ಊಟ ಕೊಡುತ್ತೆ, ಎಲ್ಲದೂ ಕೊಡ್ತಾ ಇದೆ. ಜನಗಳು ಸಾರ್ವಜನಿಕರು ಅದನ್ನು ಉಪಯೋಗ ಮಾಡ್ಕೊಂಡು ತಮ್ಮ ತಮ್ಮ ಮಕ್ಕಳನ್ನ ಅಲ್ಲಿ ಕಳಿಸೋ ವ್ಯವಸ್ಥೆ ಮಾಡಿದರೆ ಶಾಲೆ ಅಭಿವೃದ್ಧಿಗೆ ಇನ್ನೂ ನನಗೆ ಅನುಕೂಲ ಆಗುತ್ತೆ ಅಭಿವೃದ್ಧಿ ಮಾಡೋದಕ್ಕೆ ಅಂತೇಳೆಲ್ಲ ನಿಮ್ಮ ನಿಮ್ಮ ಮಕ್ಕಳನ್ನ ಗವನಹಳ್ಳಿ ಸರ್ಕಾರಿ ಶಾಲೆ ಇದೆ, ಆದ್ದರಿಂದ ಅಲ್ಲಿಗೆ ಸೇರಿಸಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.
yes sir, yes sir, yes sir. Sir, ಇನ್ನು ಮುಖ್ಯವಾಗಿ ತಮ್ಮ ಒಂದು ನಗರಸಭೆಯ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ತಮ್ಮ ವಾರ್ಡ್ನಲ್ಲಾಗಿರ್ಬೋದು, ಏನೇನೋ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ, ಯೋಜನೆಗಳನ್ನ ಮಾಡಬೇಕಾಗಿದೆ ಸರ್?
ನಿಮಗೆ ಆಗಲೇ ತಿಳಿಸ್ದಂಗೆ ರಸ್ತೆ, ಚರಂಡಿ ಎಲ್ಲ ವ್ಯವಸ್ಥೆನೂ ಸುಸಜ್ಜಿತವಾಗಿ ಮಾಡಬೇಕು ಅಂತೇಳಿ ವಾರ್ಡಲ್ಲಿ ಪಣ ತೊಟ್ಟು ಕೆಲಸ ಕಾರ್ಯಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡು ದಿನನಿತ್ಯ ಮುನ್ಸಿಪಾಲ್ಟಿಗೆ ಹೋಗಿ ಯಾವ್ದು ಗ್ರ್ಯಾಂಟ್ ಬರುತ್ತೆ ಯಾವ್ದು ಗ್ರ್ಯಾಂಟ್ ಬರಲ್ಲ ನೋಡ್ಕೊಂಡು ನಮಗೆ ಬೇಕಾಗಿದ್ದನ್ನು ದಿನನಿತ್ಯ ಅಪ್ಲಿಕೇಶನ್ ಕೊಟ್ಕೊಂಡು ಬರ್ತಾಯಿದ್ದೀನಿ. ಅದ್ರ ಮುಖಾಂತರನೇ ಇವತ್ತು ಆಯವ್ಯಯ ಬಜೆಟಿಂದ ಹೇಳಿದೆ, ಕಳೆದ ತಿಂಗಳು ಆಯವ್ಯಯ ಮೀಟಿಂಗಲ್ಲಿ ನನಗೆ ಒಂದು ಎರಡು ಕಾಂಕ್ರೀಟ್ ರೋಡ್ ಅನುಮೋದನೆ ಆಗಿದ್ದಾವೆ, ಅದಾಗುತ್ತೆ. ಆಮೇಲೆ ಕುಡಿಯೋ ನೀರಿಂದು ಪೈಪ್ಲೈನ್ ವ್ಯವಸ್ಥೆನೂ ಮಾಡಿಕೊಡ್ತಾರೆ. ಇನ್ನು ಇನ್ನು ಪೈಪ್ಲೈನಿಂದು ಏನು ಅಂದರೆ ವ್ಯವಸ್ಥೆ ಅಂದರೆ ಮುಂದಕ್ಕೆ ಇನ್ನೂ ಸಾರ್ವಜನಿಕರಿಗೆ ಅಡ್ವಾನ್ಸ್ ಆಗಿ ಇನ್ನೂ ಐದು ವರ್ಷ ಯಾರೂ ತೊಂದರೆನೇ ಪಡಬಾರ್ದು. ಈಗ ಪೈಪ್ಲೈನ್ ಇಲ್ದತ್ರೆಲ್ಲ ಪೂರ್ಣವಾಗಿ ಕಾಮಗಾರಿ ಆಗಬೇಕು ಅನ್ನೋದನ್ನು ನನ್ನ ಆಸೆ ಇಟ್ಕೊಂಡು ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಕೆಲವು ರೋಡ್ಗಳಿದ್ದಾವೆ, ರೋಡ್ಗಳು ಬರ್ತಾಯಿದ್ದಾವೆ.
ಸಾಧಾರಣ ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ಈಗ ಆಲ್ರೆಡಿ ನಮ್ಮ ಶಾಸಕರು ಸ್ಪೆಷಲ್ ಗ್ರಾಂಟಲ್ಲಿ ಕೊಟ್ಟಿದ್ದಾರೆ ಅಂತಂದೆ, ಅದು ಮುಂದಿನ ದಿನಗಳಲ್ಲಾಗುತ್ತೆ. ಕಾಂಕ್ರೀಟ್ ರೋಡ್ ಆಗುತ್ತೆ. ಶಾಲೆ ಬಗ್ಗೆ ಕೇಳಿದ್ರಿ, ಅದ್ರದ್ದು ಶೌಚಾಲಯ ಆಗೋ ವ್ಯವಸ್ಥೆನೂ ಸದ್ಯದಲ್ಲೇ ಆಗುತ್ತೆ. ಶೀಘ್ರದಲ್ಲಿ ಇವೆಲ್ಲ ಕಾಮಗಾರಿಕೆಗಳಾಗ್ತವೆ. ಇವೆಲ್ಲ ಮುಗಿದ್ಮೇಲೆ ನಂತರದಲ್ಲಿ ಇನ್ನೂ ಥರ ವ್ಯವಸ್ಥೆ ಮಾಡ್ತೀನಿ. ಅಭಿವೃದ್ಧಿಗೆ ಏನು ಬೇಕು ಅದಕ್ಕೆ ಕೆಲಸ ಮಾಡೋ ವ್ಯವಸ್ಥೆ ಮಾಡ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಒಂದು ಭಾಗದ ಶಾಸಕರು ತಮ್ಮ ವಾರ್ಡಿಗಾಗಿರ್ಬೋದು, ತಮ್ಮ ಒಂದು ನಗರಸಭೆಗಾಗಿರ್ಬೋದು ಯಾವ ರೀತಿ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ತಮಗೆ ಕೈ ಜೋಡಿಸಿದ್ದಾರೆ?
ನಮ್ಮ ಶಾಸಕರ ಬಗ್ಗೆ ಹೇಳಬೇಕು ಅಂದರೆ, ಸನ್ಮಾನ್ಯ ಶ್ರೀ ಎಚ್ ಡಿ ತಮ್ಮಯ್ಯನವ್ರ ಬಗ್ಗೆ ಹೇಳಬೇಕು ಅಂದರೆ, ಸಾಧಾರಣ ನೀವೆಲ್ಲ ಟಿ ವಿಲೆಲ್ಲ ನೋಡ್ತಾ ಇರ್ತೀರ, ಅಭಿವೃದ್ಧಿ ಕೆಲಸಗಳು ಅಂದರೆ H D Thammaiah, H D Thammaiah ಅಂದರೆ ಅಭಿವೃದ್ಧಿ ಕೆಲಸಗಳು ಅಂತಲೇ ಹೇಳ್ಬೋದು. ಚಿಕ್ಕಮಗಳೂರು ಜನತೆಗೆ ಸಂಬಂಧಪಟ್ಟಂಗೆ ಏನು ಸ್ಪೆಷಲ್ ಗ್ರ್ಯಾಂಟ್ ತಂದ್ರೆ ಹತ್ತು ಕೋಟಿಲಿ ನಗರಕ್ಕೆ ಮೇಯ್ನ್ ಮೇಯ್ನ್ ರಸ್ತೆಗಳೇನಿದಾವೆ ಅವನ್ನ ಮಾಡೋ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಆಮೇಲೆ ಮೆಡಿಕಲ್ ಕಾಚೆ ಕಾಲೇಜು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗ್ತಾಯಿದೆ. ಅದು ಕಳೆದ ಸಲ ಗೌರ್ಮೆಂಟಲ್ಲಿ ಏನು ಸ್ಯಾಂಕ್ಷನ್ ಆಗಿತ್ತು, ಮುಂದುವರೆದ ಭಾಗ ಏನು ಕಾಮಗಾರಿಕೆ ಆಗಬೇಕು, ಏನೇನು ಮಾಡಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿರ್ಬೋದು, ಹೊರರೋಗಿಗಳಿಗೆ ಆಗ ಅನುಕೂಲ ಆಗಿರ್ಬೋದು, ಎಲ್ಲದನ್ನೂ ಸುಸಜ್ಜಿತವಾಗಿ ಆಗಬೇಕು ಅಂತೇಳಿ ಆರೋಗ್ಯದ ಬಗ್ಗೆ, ನಮ್ಮ ನಗರದ ಜನದ ಜನತೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಮೊನ್ನೆ ಇನ್ನೂ ಒಂದು ಒ ಪಿ ಡಿ ಉದ್ಘಾಟನೆ ಮಾಡಿದ್ದಾರೆ. ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ರೋಡ್ಗಳಾಗ್ತವೆ, ಡ್ರೈನ್ಗಳಾಗ್ತವೆ. ನಗರದ ಬಗ್ಗೆ ಅನ್ನೋದಕ್ಕಿಂತ ರೂರಲಲ್ಲೂ ಅಷ್ಟೇ. ರೂರಲ್ ಗ್ರಾಮಾಂತರ ಪ್ರದೇಶಕ್ಕೆ ಹೋದರೆ ಕೆಲವು ಕಡೆ ರೋಡೇ ಇರಲಿಲ್ಲ, ಐವತ್ತರವತ್ತು ವರ್ಷದಿಂದ ರೋಡ್ ಇರಲಿಲ್ಲ. ಮೂರು ಮೂರು ನಾಲ್ಕು ನಾಲ್ಕು ಸಾವಿರ ಇದ್ದವರು ಇದುವರೆಗೆ ರೋಡ್ ಮಾಡ್ಸೋಕ್ಕಾಗಿರಲಿಲ್ಲ. ಅಂಥ ಭಾಗಕ್ಕೆಲ್ಲ ಕಾಂಕ್ರೀಟ್ ರಸ್ತೆನೂ ತಂದು ಅಭಿವೃದ್ಧಿ ಮಾಡೋ ಕೆಲಸ ಎಲ್ಲ ಮಾಡಿದ್ದಾರೆ ನಮ್ಮ ಶಾಸಕರ. ಮೇಲೆ ಇನ್ನೂ ಮುಂದುವರೆದ ಭಾಗದಲ್ಲಿ ಏನು ಅಂದರೆ, ಗೆಲ್ಲೋವರೆಗೆ ಮಾತ್ರ ಅವರು ಟಿಕೆಟ್ ತಗೊಂಡು ಕಾಂಗ್ರೆಸ್ ಪಕ್ಷ ಅಂತೇಳಿ, ಗೆದ್ದ ಮೇಲೆ ಎಲ್ಲ ಪಕ್ಷದವರು ಮನೆಗೆ ಹೋದರೆ ಎಲ್ಲರಿಗೂ ಸ್ಪಂದನೆ ಮಾಡ್ತಾರೆ. ಎಲ್ಲರೂ ನಮ್ಮವರು ಅಂತೇಳಿ ಎಲ್ಲರಿಗೂ ಸ್ಪಂದನೆ ಮಾಡಿ ಎಲ್ಲರಿಗೂ ಕೆಲಸ ಮಾಡೋ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಅಭಿವೃದ್ಧಿ ಕಾರ್ಯಗಳು ಇನ್ನೂ ಮುಂದೆ ಮುಂದೆ ಆಗ್ತಾಯಿದ್ದಾವೆ, ಚೆನ್ನಾಗಿ ಆಗ್ತಾಯಿದ್ದಾವೆ.
ಎಸ್ ಸರ್, ಇನ್ನು ಈ ಭಾಗದ ಶಾಸಕರು ಇನ್ನೂ ಏನೇನು ಕೊಡುಗೆಯನ್ನು ಕೊಟ್ಟಿದ್ದಾರೆ ತಮ್ಮ ಒಂದು ಭಾಗಕ್ಕೆ?
ನಾನೀಗ ಹೇಳಿದ್ದು ನಿಮಗೆ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಹೇಳಿರ್ಬೋದು. ನಮ್ಮ ಶಾಸಕರು ಪ್ರವಾಸೋದ್ಯಮದ ಬಗ್ಗೆನೂ ಗಮನ ಹರಿಸ್ತಾ ಇದ್ದಾರೆ. ಸಿಟಿ ಒಳಗೆ ಒಳ್ಳೊಳ್ಳೆ ಕೆರೆಗಳಿದ್ದಾವೆ, ಕೆರೆ ಅಭಿವೃದ್ಧಿ ಮಾಡ್ತಾಯಿದ್ದಾರೆ, ಪಾರ್ಕ್ ಅಭಿವೃದ್ಧಿ ಮಾಡ್ತಾಯಿದ್ದಾರೆ, ಸಖತ್ತು ಕೈಲಾಗ ಅಷ್ಟೆಲ್ಲ ಮಾಡ್ತಾಯಿದ್ದಾರೆ. ಯೂತ್ಸು ಕಡೆಗೆ ಬಂದರೆ ಯುವಕರಿಗೆ ಕ್ರೀಡಾ ಕ್ರೀಡಾಪಟುಗಳಿಗೆ ಸಖತ್ತು ಉತ್ತೇಜನ ಕೊಡ್ತಾಯಿದ್ದಾರೆ. ನಮ್ಮ ಸ್ಟೇಡಿಯಂ ಏನಿದೆ, ಜಿಲ್ಲಾ ಶತಮಾನೋತ್ಸವ ಸ್ಟೇಡಿಯಂ ಅಂತೇಳಿದೆ, ನಿಮಗೆ ಗೊತ್ತಿರ್ಬೋದು, I D S T college ಹಿಂಭಾಗದಲ್ಲಿದೆ. ಅದಕ್ಕೆ ಮ ಈಗ ಒಂದು ಐದು ಕೋಟಿ ರೂಪಾಯಿ ಹಣನೂ ಬಿಡುಗಡೆ ಮಾಡಿಸಿದ್ದಾರೆ ಅದನ್ನು ಅಭಿವೃದ್ಧಿ ಪಡಿಸೋಕ್ಕೆ, ಯುವಕರಿಗೆ ಅನುಕೂಲ ಆಗಲಿ ಅಂತೇಳಿ. ಪ್ರತಿ ಕ್ರೀಡಾಪಟುಗಳಿಗೆ ಮೊನ್ನೆ ಅವರೊಂದು ನ್ಯೂಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಿಮ್ಮ ನೋಡಿರ್ಬೋದು, ನೋಡ್ದಲ್ಲೇ ಇರ್ಬೋದು. ಟ್ವೆಂಟಿ ಫೋರ್ ಫಾರ್ ಸೆವೆನ್ನು ಎಂಥ ಯುವಕರು ಏನು ಬೇಕು ಅದನ್ನೆಲ್ಲ ಮಾಡ್ಕೊಬೋದು. ಅವ್ರಿಗೆ ಕ್ರೀಡಾಪಟುಗಳಿಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ಸುಸಜ್ಜಿತವಾದ ವ್ಯವಸ್ಥೆ ಎಲ್ಲ ಮಾಡಿ ಇನ್ನು ಸದ್ಯದಲ್ಲಿ ಈ ವರ್ಷ ಬರೋ ವರ್ಷ ಪ್ರಾರಂಭದೊಳಗೆ ಸ್ಟೇಡಿಯಮ್ಮನ್ನು ಯುವಕರಿಗೆ ಕೂಡ ವ್ಯವಸ್ಥೆ ಮಾಡ್ತಾರೆ. ಹೀಗೆ ನಾನಾ ರೀತಿ ಗಿರಿ ಪ್ರವಾಸೋದ್ಯಮ ಇಲಾಖೆ ಅವನ್ನೆಲ್ಲ ಮಾಡಿದ್ದಾರೆ. ಆಮೇಲೆ ಈ ಎನ್ ಎಚ್ ಅವರು ಹೇಳಿದಂಗೆ ನಾನು ಎನ್ ಎಚ್ ಅವರೆಲ್ಲ ಹಾಳು ಮಾಡಿದರು. ಹಿಂದೆ ಇದ್ದವರು ರಾಜಕಾರಣಿಗಳು ಏನನ್ನು ಕೆಲಸನ ನಿಂತು ಮಾಡಿಸ್ತಿರ್ಲಿಲ್ಲ. ನಮ್ಮ ಶಾಸಕರು ಹಂಗಲ್ಲ. ಹೈವೇಗೆ ಲೈಟಿಂಗ್ಸ್ ಇರಲಿಲ್ಲ. ಅಪ್ ಟು ಕಣಿವೆಯಿಂದ ಸಿಟಿ ಹಾದು ಹೋಗೋ ರಸ್ತೆ ಇದು ಮಂಗಳೂರು ಕೆ ಎಮ್ ರೋಡು ಅಂತೇಳಿ, ಕಡೂರು ಮಂಗಳೂರು ರೋಡ್ ಏನಿದೆ, ಲೈಟಿನ ವ್ಯವಸ್ಥೆನೇ ಇರಲಿಲ್ಲ, ಹಾಳು ಬಿದ್ದೋಗಿತ್ತು. ಈಗ ಸದ್ಯದಲ್ಲಿ ಇನ್ನೊಂದು ತಿಂಗಳೊಳಗೆ ನಿಮಗೆ ಲೈಟು ಶುದ್ಧ ಬೆಳಕು ಸಿಗುತ್ತೆ. ಚಿಕ್ಕಮಗಳೂರು ಪ್ರವಾಸೋದ್ಯಮ ಆದ್ರೂ ಹೆಬ್ಬಾಗ್ಲು ಕಡೂರು ಮಂಗಳೂರು ಏನು ಹೈವೇ ಇದೆ, ಎರಡೂ ರೋಡು ನಮ್ಮ ನಗರದ ಹೆಬ್ಬಾಗ್ಲು ಅನ್ಬೋದು. ಹೆಬ್ಬಾಗ್ಲೇ ಕತ್ತಲೆ ಕಂಡುಬಿಡೋದು ಪ್ರವಾಸೋದ್ಯಮದವರಿಗೆ. ಅದನ್ನೀಗ ಪ್ರವಾಸೋದ್ಯಮಕ್ಕೂ ಅರ್ಪಿಸ್ತಾ ಇದ್ದಾರೆ, ನಗರದ ಜನತೆಗೂ ಅರ್ಪ ಅರ್ಪಿಸ್ತಾ ಇದ್ದಾರೆ. ಅಪಘಾತಗಳಾಗವು ಲೈಟ್ ಇಲ್ದಲೆ, ಅದೆಲ್ಲ ಇನ್ನು ಮುಂದಕ್ಕೆ ಕಂಟ್ರೋಲ್ ಆಗುತ್ತೆ. ಸಖತ್ತು ನಾನಾ ರೀತಿಯ ಅಭಿವೃದ್ಧಿ ಕೆಲಸಗಳು ಇನ್ನೂ ಇದ್ದಾವೆ, ಈ ಮುಂದಕ್ಕಿನ್ನೂ ಮಾಡ್ತಾರೆ. ಅದೇ ರೀತಿ ಇನ್ನು ಮುಂದುವರೆದ ಬಗ್ಗೆ ಏನು ಅಂದರೆ, ನುಡಿದಂತೆ ನಡೆಯುವ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ ಏನು ಮಾತು ಕೊಟ್ಟಿದ್ದಾರೆ, ನಮ್ಮ ಎಮ್ ಎಲ್ ಎರು ಸಮೇತ ನುಡಿದಂತೆ ನಡೀತಾ ಇದ್ದಾರೆ. ಐದು ಗ್ಯಾರಂಟಿ ಯೋಜನೆಗಳೇನಿದ್ದಾವೆ ಕರ್ನಾಟಕಕ್ಕೆ ನಂಬರ್ ಒನ್ನು. ಐದು ಗ್ಯಾರಂಟಿ ಯೋಜನೆಗಳು ಜಾರಿಗೆ ತರೋದ್ರಲ್ಲಿ ಕರ್ನಾಟಕಕ್ಕೆ ನಮ್ಮ ಕ್ಷೇತ್ರ ನಂಬರ್ ಪ್ರಪ ಪ್ರಥಮ ಸ್ಥಾನದಲ್ಲಿದೆ. ಚಿಕ್ಕಮಗಳೂರು ಜಿಲ್ಲೆ ಐದು ಶಾಸಕರುಗಳು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಪ್ರಥಮ ಸ್ಥಾನದಲ್ಲಿದೆ. ನೀವು ತಿಳ್ಕೊಂಡಿರ್ಬೋದು, ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿ ಐದು ಗ್ಯಾರಂಟಿ ಯೋಜನೆ ಜಾರಿಲಿರೋದು ಪ್ರಥಮ ಸ್ಥಾನ ನಮ್ಮ ಚಿಕ್ಕಮಗಳೂರು ಜಿಲ್ಲೆ.
ಎಸ್ ಸರ್. ಸರ್, ಅದೇ ರೀತಿ ತಮ್ಮ ಸರ್ಕಾರ ಅಂದರೆ ಈಗ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿದೆ. ಈ ಐದು ಯಾರು ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಷ್ಠಾನ ಆಗಿದೆ, ಯಾವ ರೀತಿ ಒಂದು ಗ್ರೌಂಡ್ ರಿಪೋರ್ಟ್ ಏನು ಹೇಳ್ತಾ ಇದೆ?
ನಾನು ನಿಮಗೆ ಮುಂಚೆ ಹೇಳ್ದಂಗೆ ಕರ್ನಾಟಕಕ್ಕೆ ಐದು ಯೋಜನೆಗಳು ಜಾರಿಗೆ ತರೋರಲ್ಲಿ ನಮ್ಮ ಐದು ಶಾಸಕರುಗಳೇನು ಕೆಲಸ ಮಾಡಿದ್ದಾರೆ. ನಮ್ಮ ಗ್ಯಾರಂಟಿ ಜಿಲ್ಲಾಧ್ಯಕ್ಷರಾಗಿರ್ಬೋದು, ತಾಲೂಕು ಅಧ್ಯಕ್ಷರುಗಳಾಗಿರ್ಬೋದು, ಸದಸ್ಯರಾಗಿರ್ಬೋದು, ಪ್ರತಿ ಜನಕ್ಕೆ ಸ್ಪಂದನೆ ಮಾಡಿ ಐದು ಯೋಜನೆಗಳು ಪ್ರತಿಯೊಬ್ಬರಿಗೆ ತಲುಪೋ ವ್ಯವಸ್ಥೆ ಮಾಡ್ತಾ ಎಲ್ಲದರಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಐದು ಯೋಜನೆಯಿಂದ ಇವತ್ತು ನಮ್ಮ ಚಿಕ್ಕಮಗಳೂರು ಅನ್ನೋದಕ್ಕಿಂತ ನಮ್ಮ ಇಡೀ ಕರ್ನಾಟಕದಲ್ಲಿ ಐದು ಯೋಜನೆ, ಈ ಶಕ್ತಿ ಯೋಜನೆ ಏನಿದೆ ಮಹಿಳೆಯರಿಗೆ ಅನುಕೂಲ ಆಗಿರೋದ್ರಿಂದ ಎರಡು ಸಾವಿರ ದುಡ್ಡು ಕೊಡ್ತಾ ಇದ್ದಾರೆ. ಎರಡು ಸಾವಿರ ದುಡ್ಡು ಭಾಗ್ಯಲಕ್ಷ್ಮಿ ಯೋಜನೆ ಏನಿದೆ, ಮಹಿಳೆಯರಿಗೆ ಶಕ್ತಿ ಯೋಜನೆ ಏನಿದೆ, ಅದರಿಂದ ಸಖತ್ ಅನುಕೂಲ ಆಗಿದೆ. ಕರ್ನಾಟಕದ ಜಿ ಡಿ ಪಿ ಡೆವಲಪ್ಮೆಂಟ್ ಆಗೋಕ್ಕೆ ಇದೊಂದು ಕಾರಣ ಅನ್ಬೋದು. ಇಡೀ ಹಿಸ್ಟ್ರಿಲಿ ಇದೇ ನಮ್ಮ ಇದೇ first G D P development ಆಗಿರೋದು, ಇದೇ ಫಸ್ಟ್ ಇಷ್ಟೊಂದು ಜಿ ಡಿ ಪಿ ಡೆವಲಪ್ಮೆಂಟ್ ಆಗಿರೋದು. ಆಮೇಲೆ ಮುಂದುವರೆದು ಯುವಕರುಗಳಿಗೆ ಹೇಳ್ದಂಗೆ ಸ್ಟೇಡಿಯಮ್ಮಿಗೆ ಅದು ಇದು ಮಾಡ್ತಾರೆ ಅಂದರು. ಯುವಕರುಗಳಿಗೆ ಮುಂದುವರೆದು ನಮ್ಮ ಸಿದ್ದರಾಮಯ್ಯನವರು ನುಡಿದಂತೆ ನಡೆದು ಯುವ ನಿಧಿ ಏನು ಬಿಟ್ಟಿದ್ದಾರೆ,
ಡಿಗ್ರಿ ಆದ ಒಂದು ವಿದ್ಯಾರ್ಥಿಗಳಿಗೆ.
ಡಿಗ್ರಿ ಹೋಲ್ಡರ್ಸಿಗೆ ಮೂರು ಸಾವಿರ, ಡಿಪ್ಲೊಮೊ I T I ಅವರಿಗೆ ಒಂದೂವರೆ ಸಾವಿರ ಏನು ಬಿಟ್ಟಿದ್ದಾರೆ, ಅದು ಅವ್ರಿಗೆ ಕೆಲಸ ಸಿಗೋವರೆಗೂ ಅನುಕೂಲ ಆಗುತ್ತೆ. ಅದು ಅವ್ರಿಗೆ ಓಡಾಡೋಕ್ಕೆ, ಇಂಟ್ರ್ಯೂ ಮಾಡಿಸ್ಕೋಕ್ಕೆ, ಇಂಟ್ರ್ಯೂ ಅಟೆಂಡ್ ಮಾಡೋಕ್ಕೆ, ಇನ್ನೊಂದಕ್ಕೆ ಅವ್ರು ಹೋಗಲಿ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ, ಒಂದು ಫಾರಮ್ ಫಿಲ್ ಮಾಡೋಕ್ಕೆ, ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆಲ್ಲ ಅನುಕೂಲ ಆಗ್ತಾಯಿದೆ. ಇದರಿಂದ ಕರ್ನಾಟಕ ಏಳಿಗೆನೂ ಚೆನ್ನಾಗಾಗುತ್ತೆ. ನಮ್ಮ ಚಿಕ್ಕಮಗಳೂರು ನಂಬರ್ ಒನ್ ಸ್ಥಾನದಲ್ಲಿರೋದ್ರಿಂದ ಚಿಕ್ಕಮಗಳೂರು ಅಭಿವೃದ್ಧಿನೂ ಆಗುತ್ತೆ. ಟೂರಿಸಮ್ ಇದೆ, ಸ್ವಂತ ಬಿಸ್ನೆಸ್ಸು ಮಾಡ್ತಾರೆ. ಒಂದು ವರ್ಷ ಬೇರೆ ಏನು ಕೆಲಸ ಸಿಗದೆ ಹೋದರೂ ಯೂತ್ಸ್ ಏನಿದೆ ಮೂರು ಮೂರು ಸಾವಿರನ ಕೂಡಿಟ್ಕೊಂಡು ಬಿಸ್ನೆಸ್ ಮಾಡ್ಬೋದು ಸಣ್ಣ ಪುಟ್ಟದ್ದು. ಆಮೇಲೆ ಎರಡು ಸಾವಿರ ಬರ್ತಾಯಿದೆ. ವಿರೋಧ ಪಕ್ಷದವ್ರು ಏನೇ ಅನ್ಬೋದು, ಬಿಟ್ಟಿ ಭಾಗ್ಯ ಅದು ಇದು ಅಂತೇಳಿ ಹೇಳ್ತಾರೆ. ಬಿಟ್ಟಿ ಭಾಗ್ಯ ಅನ್ನೋದಕ್ಕಿಂತ ನಾವು ಕಣ್ಣಲ್ಲಿ ನೋಡ್ತೀವಲ್ಲ, ಅದು ನಮಗೆ ಗೊತ್ತು ನಮ್ಮ ಎರಡು ಸಾವಿರ ಅನುಕೂಲ ಆಗೋದು. ಒಂದು ಅಜ್ಜಿಗೆ ಮಕ್ಕಳಿಲ್ಲ, ಆ ಅಜ್ಜಿಗೆ ಗೊತ್ತು ಆ ಎರಡು ಸಾವಿರದ ಬೆಲೆ. ತಿನ್ನಕ್ಕೆ ಅನ್ನ ಇರಲಿಲ್ಲ, ಈಗ ಹೊಟ್ಟೆ ತುಂಬ ಅನ್ನ ತಿಂತಾಯಿದ್ದೀವಿ ಅಂತಾರೆ. ಅನ್ನಭಾಗ್ಯ ಯೋಜನೆ, ಹೊಟ್ಟೆ ತುಂಬ ಅನ್ನ ತಿಂತಾಯಿದ್ದೀವಿ, ಅವರಿಂದ ಒಳ್ಳೆ ಸಾಂಬಾರು ಮಾಡ್ಕೊಂಡು ತಿಂತಾಯಿದ್ದೀವಿ. ಫಸ್ಟು ಉಪ್ಪಲ್ಲಿ ತಿಂತಾಯಿದ್ದು, ಈಗ ಒಳ್ಳೆ ಸಾಂಬಾರೆಲ್ಲ ತರಕಾರಿ ಹಾಕ್ಕೊಂಡು ತಿಂತೀವಿ ಕಣಪ್ಪ, ಚೆನ್ನಾಗಿದ್ದಾನೆ, ನೂರು ವರ್ಷ ಚೆನ್ನಾಗಿಟ್ಟಿರಲಿ ಆತನ್ನ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷನ ಹೊಗಳುತ್ತಾರೆ. ಒಳ್ಳೊಳ್ಳೆ ಐದು ಗ್ಯಾರಂಟಿ ಯೋಜನೆಗಳಿಂದ ಜನಕ್ಕೆ ಸಖತ್ ಅನುಕೂಲ ಆಗಿದೆ. ಗೃಹಜ್ಯೋತಿ, ಎಷ್ಟೋ ಮನೆಗಳಿಗೆ ಕರೆಂಟ್ ಇರ್ತಾ ಇರಲಿಲ್ಲ. ಪ್ರತಿ ತಿಂಗಳು ಡಿಸ್ಕನೆಕ್ಟ್ ಮಾಡ್ಕೊಂಡು ಹೋಗೋದೇ ಜಾಸ್ತಿ ಇತ್ತು, ಫೀಸ್ ಕಿತ್ಕೊಂಡು ಹೋಗೋದೇನೆ, ಕರೆಂಟ್ ಬಿಲ್ ಕಟ್ಟಿಲ್ಲ ಕಟ್ಟಿಲ್ಲ ಅಂತೇಳಿ. ಗೃಹಜ್ಯೋತಿಯಿಂದ ಇವತ್ತು ಬರೀ ಹೆಣ್ಮಕ್ಳಿಗಲ್ಲ, ಮನೆ ಬಿಲ್ ಯಾರು ಕಟ್ಟೋದು? ಕರೆಂಟ್ ಬಿಲ್ಲು ಗಂಡಸು ತಿಂಗ್ಳಿರಿ ದುಡ್ದು ಕರೆಂಟ್ ಬಿಲ್ ಕಟ್ಟಬೇಕಾಗಿತ್ತು, ಮನೆಗೆ ಅಕ್ಕಿ ತಂದು ಹಾಕಬೇಕಾಗಿತ್ತು. ಕರೆಂಟ್ ಬಿಲ್ ಇವತ್ತು ಕಟ್ಟಂಗಿಲ್ಲ, ಅದು ಗಂಡಸ್ರಿಗಲ್ವ, ಗಂಡಸ್ರಿಗೆ ಏನು ಕೊಟ್ರಿ ಅಂತಾರೆ, ಅದು ಗಂಡಸ್ರಿಗೆ ಯೂಸು. ಮನೆಗೆ ಬಿಲ್ ಕಟ್ಟೋದೇನು, ರೇಷನ್ ತಂದು ಹಾಕೋದೇನು, ಎಲ್ಲರಿಗೂ ಗಂಡಸರಿಗೂ ಹೊರೆ ಕಡಿಮೆ ಆಗಿದೆ, ಬಡವರಿಗೆ ಅನುಕೂಲ ಆಗಿದೆ. ಎಲ್ಲರೂ ಬೆಳಕಲ್ಲಿದ್ದಾರೆ, ಪೂರ್ಣ ಪ್ರಮಾಣದಲ್ಲಿ ಬೆಳಕಲ್ಲಿದ್ದಾರೆ. ಫೀಸ್ ಕಿತ್ಕೊಂಡು ಹೋಗೋದು ಸಮಸ್ಯೆ ಇಲ್ಲ.
ಇನ್ನೂರು ಯೂನಿಟ್.
ಇನ್ನೂರು ಯೂನಿಟು ಪ್ರತಿಯೊಬ್ಬರಿಗೂ ಇನ್ನೂರು ಯೂನಿಟ್ ಯೂಸ್ ಆಗ್ತಾಯಿದೆ. ಫೀಸ್ ಕಿತ್ಕೊಂಡು ಹೋಗೋದು ಸಮಸ್ಯೆನೇ ಇಲ್ಲ. ಇವತ್ತು ಎಲ್ಲರ ಮನೆಯಲ್ಲೂ ಬೆಳಕು ತಂದಿದ್ದಾರೆ.
Yes sir. Sir, ಇನ್ನು ಮುಖ್ಯವಾಗಿ ತಾವು ಒಂದು ರಾಜಕೀಯದ ಜೊತೆಗೆ ಸಾಮಾಜಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಈ ಭಾಗದ ಜನರಿಗೆ ತಾವು ಮಾಡಿಕೊಟ್ಟಿದ್ದೀರಿ ಸರ್?
ರಾಜಕೀಯದ ಜೊತೆ ಜೊತೆಗೆ ಅನ್ನೋದಕ್ಕಿಂತ ರಾಜಕೀಯ ಹೊಸದು ನನಗೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಕ್ರೀಡೆಯಲ್ಲಿ ಎಲ್ಲ ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ಸಣ್ಣದ್ರಿಂದಲೂ ಹುಡುಗರು ಬಳುವಳಿಯಿಂದ ಬಂದಿದೆ, ಸಾಮಾಜಿಕ ಸೇವೆ ಬಳುವಳಿಯಿಂದ ಬಂದಿದೆ.
ತಮ್ಮ ತಂದೆಯವರ ಬಳುವಳಿಯಿಂದ ಬಂದಿರುವಂಥ ಒಂದು ಸಮಾಜ ಸಾಮಾಜಿಕ ಸೇವೆ.
ಊರಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಎಲ್ಲದಕ್ಕೂ, ಆಮೇಲೆ ಧಾರ್ಮಿಕ ಆಚರಣೆಗಳಿಗೆ, ದೇವಸ್ಥಾನದ ಕೆಲಸ ಇರ್ಬೋದು, ಜಾತ್ರಾ ಮಹೋತ್ಸವ ಇರ್ಬೋದು, ಗಣಪತಿ ಇಡೋದಿರ್ಬೋದು, ಅಯ್ಯಪ್ಪ ಸ್ವಾಮಿ ಇರ್ಬೋದು, ಪ್ರತಿಯೊಂದಕ್ಕೂ ಎಲ್ಲರ ಜೊತೆನೂ ಬೆರ್ತಿ ನಾವು ಕೆಲಸ ಮಾಡೋದನ್ನು ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ. ಅಲ್ಲಿಂದಲೇ ಈ ರಾಜಕೀಯ ಭವಿಷ್ಯ ನನಗೆ ಅನುಕೂಲ ಆಗಿರೋದು. ಸಾಮಾಜಿಕವಾಗಿ ನಾನು ಜನಗಳ ಜೊತೆ ಸದಾಕಾಲ ಬೆರೆಯೋದ್ರಿಂದಲೇ ರಾಜಕೀಯದ ಭವಿಷ್ಯ ಇವತ್ತು ನಾನು ಚೆನ್ನಾಗಿರೋದು. ಇನ್ನು ಮುಂದಕ್ಕೂ ಅವ್ರ ಜೊತೆಗೇನೆ ಇರ್ತೀನಿ, ಜನದ ಜೊತೆ ಸಾಮಾಜಿಕ.
Yes sir. Sir, ತಮ್ಮನ್ನ ಈ ಒಂದು ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ಸಾಮಾಜಿಕ ಕಾರ್ಯಕರ್ತರಿಗೆ ತಮ್ಮ ಒಂದು ಏನು ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀರಿ ನಮ್ಮ ಮೀಡಿಯಾ ಮೂಲಕ?
ನಾನು ಪಕ್ಷದೊಳಗೆ ಯಾರ್ದು ಹೆಸರು ತಾಣಲ್ಲ. ಎಲ್ಲ ನಮ್ಮ ನಾಯಕರುಗಳು ಏನಿದ್ದಾರೆ Chikkamagaluru ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ, ನಮ್ಮ ನ್ಯಾಷನಲ್ ಪಾರ್ಟಿ ಲೀಡ್ರುಗಳಾಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಜನಾನುರಾಗಿಗಳಾಗಿದ್ದಾರೆ.
ಜನಕ್ಕಾಗಿ, ಜನರಿಗೋಸ್ಕರ, ಜನರಿಗಾಗಿರೋ ಸರ್ಕಾರ ಅಂತಲೇ ಹೇಳ್ಬೋದು ಕಾಂಗ್ರೆಸ್ ಸರ್ಕಾರನ. ಆ ಟೈಪ್ ಕರ್ನಾಟಕದಲ್ಲಿ ಆ ಥರದ ಒಂದು ಸರ್ಕಾರನೂ ಇದೆ. ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಜಿಲ್ಲೆ ಅಂತೇಳಿ ಬಂದರೆ ನಮ್ಮ ಐದು ಜನ ಶಾಸಕರುಗಳಾಗಲಿ, ಜಿಲ್ಲಾಧ್ಯಕ್ಷರುಗಳಾಗ್ಬೋದು, ಬ್ಲಾಕ್ ಅಧ್ಯಕ್ಷರುಗಳಾಗ್ಬೋದು, ಜನದ ಜೊತೆ ಸದಾ ಕೆಲಸ ಮಾಡೋಕ್ಕೆ ನಮಗೆಲ್ಲ ಪ್ರೇರಣೆ ಕೊಟ್ಕೊಂಡು ನಮ್ಮ ಜೊತೆ ಸದಾ ಇರ್ತಾರೆ. ಸದಾ ನಾವು ಅವರಿಗೆ ಸದಾ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಭಾಗದ ಜನತೆ ಏನಿದ್ದಾರೆ, ವಾರ್ಡ್ ನಂಬರ್ ಒಂಬತ್ತರವರು, ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ನಮ್ಮ ತಾಯಂದಿರು ಏನೇನಿದ್ದಾರೆ, ನಮ್ಮ ಸಹೋದರಿಯರು ಎಲ್ಲರೂ ನಂಗೊಂದು ಅವಕಾಶ ಕೊಟ್ಟಿದ್ದೀರಾ ನಿಮ್ಮ ಸೇವೆ ಮಾಡೋಕ್ಕೆ. ಇನ್ನು ಮುಂದಕ್ಕೂ ನಿಮ್ಮ ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಕೊಡಿ ಅಂತೇಳಿ ಕೇಳ್ಕೊಂತ ನಿಮಗೆ ಸದಾ ಚಿರಋಣಿಯಾಗಿರ್ತೀನಿ ಅಂತೇಳಿ ಧನ್ಯವಾದಗಳನ್ನು ತಿಳಿಸ್ತೀನಿ ನಮ್ಮ ಭಾಗದ ಜನತೆಗೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾನೂರದಲ್ಲ ವೀಕ್ಷಕರು, ಎಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ನಗರಸಭೆಯ ವಾರ್ಡ್ ನಂಬರ್ ಒಂಬತ್ತರಿಂದ ನಗರಸಭೆಯ ಪ್ರಥಮ ಬಾರಿ ಅಧ್ಯಕ್ಷ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಉದಯೋನ್ಮುಖ ನಾಯಕರು ಆಗಿರುವಂತಹ ಶ್ರೀ ಪರಮೇಶ್ ರಾಜ್ ಅರಸ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ W W W dot politicians in India dot com at social media. Jai Hind, Jai Karnataka.